ಸಂದರ್ಭದಾಗ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಇದ್ರ ಬಗ್ಗೆ ತಿಳುವಳಿಕೆ ಹೇಳ್ತಿದ್ರು. ತಿಳುವಳಿಕೆ ಹೇಳುವಂತಹ ಸಂದರ್ಭದಲ್ಲಿ ಜನ ಬಹಳಷ್ಟು ನಂಬ್ತಿರ್ಲಿಲ್ಲ, 90 ಪೈಸಾ ನಂಬ್ತಿರ್ಲಿಲ್ಲ. ಚುನಾವಣೆ ಬಂದೈತೆ, ಇದೊಂದು ಗಿಮಿಕ್ಕು ಅಂತ ವಿರೋಧ ಪಕ್ಷದವರು ಟೀಕೆ ಮಾಡೋರು. ಹಾಗೆ ಜನ ಕೂಡ ಚುನಾವಣೆ ಬಂದೈತೆ ಬಿಡಪ್ಪ, ಇದು ಏನು ಅನ್ನುವಂಥದ್ದಕ್ಕೆ ನಂಬಿಕೆ ಬಹಳ ಕಡಿಮೆ ಆಗಿತ್ತು ಜನಕ್ಕೆ. ಆದರೆ ನಮ್ಮ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು, ನಮ್ಮ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ DK Shivakumar ಅವರು, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಅದೇ ರೀತಿಯಾಗಿ ಪ್ರಿಯಾಂಕಾ ಗಾಂಧಿಯವರು ಇದನ್ನು ಮೇಲಿಂದ ಮೇಲೆ ಹೇಳಿದಾಗೂ ಕೂಡ ಬಹಳಷ್ಟು ಜನ ಇದನ್ನು ನಂಬಲಿಲ್ಲ. ವಿರೋಧ ಪಕ್ಷದವರು ಹೇಳ್ತಿದ್ರು, ಇದು ಏನಪ್ಪ ಅಂದ್ರೆ ಸರ್ಕಾರ ದಿವಾಳಿ ಮಾಡುವ ಯೋಜನೆ ಅಂತ ಹೇಳ್ತಿದ್ರು. ಎಲ್ಲಿಂದ ಕೊಡಲಿಕ್ಕೆ ಸಾಧ್ಯ, ಇವೆಲ್ಲನೂ ದಿವಾಳಿ ಎಬ್ಬಿಸ್ತಾರೆ ಸರ್ಕಾರ ಅಂತ ಹೇಳ್ತಿದ್ರು. ಇವತ್ತು ಎಲ್ಲ 5 ಯೋಜನೆಗಳನ್ನು ಜಾರಿಗೊಳಿಸಿದ್ದೇವೆ. ಮೊನ್ನೆ ನಡೆದಂಥ ಚುನಾವಣೆಯಲ್ಲೂ ಕೂಡ ಪ್ರಚಾರ ಅಪಪ್ರಚಾರ ಮಾಡ್ತಾ ಇದ್ರು. ಈ ಯೋಜನೆಗಳನ್ನೆಲ್ಲ ನಿಲ್ಲಿಸ್ತಾರೆ, ಕಾಂಗ್ರೆಸ್ ನಂಬೇಡಿ, ನೀವು ಮುಂದೆ ಓಟ್ ಹಾಕ್ಬೇಡಿ ಅಂತ ಹೇಳ್ತಿದ್ರು. ನಮ್ಮ ಗ್ಯಾರಂಟಿಗಳು ಜನಕ್ಕೆ ಕೊಡೋದನ್ನ ನಿಲ್ಲಿಸೋದಿಲ್ಲ ಅನ್ನುವಂಥದ್ದನ್ನ ನಮ್ಮ ಮುಖ್ಯಮಂತ್ರಿಯವರು, ನಮ್ಮ ನಾಯಕರುಗಳು ಬಹಳ ಗಟ್ಟಿ ಧ್ವನಿಯಲ್ಲಿ ನಾವು ಹೇಳ್ತಾ ಇದ್ದೀವಿ. ಇವತ್ತು ಆ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗಿದ್ದೇವೆ. ನಮ್ಮ ರಾಜ್ಯದ ಬೊಕ್ಕಸನಲ್ಲಿ ಬಜೆಟ್ನಲ್ಲಿ ಮಂಡಿಸಿ ಅನುಮೋದನೆಯನ್ನು ಕೂಡ ಪಡೆದಿದ್ದೇವೆ. 53,000 ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದೆ. ಈ ಗ್ಯಾರಂಟಿ ಯೋಜನೆಗಳಿಗೆ 53,000 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೇವೆ. ಮತ್ತು ನೇರವಾಗಿ ಗೃಹಲಕ್ಷ್ಮಿ ಯೋಜನೆ ಬಡವರ ಖಾತೆಗೆ ಜಮಾ ಆಗ್ತಾ ಇದೆ. ಯಾವ ಏಜೆಂಟರು ಇಲ್ಲ ಇದರಲ್ಲಿ ಯಾವ ಏಜೆಂಟರು ಇಲ್ಲ, ನೇರವಾಗಿ ಅವರ ಅಕೌಂಟಿಗೆ ಜಮಾ ಆಗ್ತಾ ಇದೆ.
ಶಕ್ತಿ ಯೋಜನೆ, ನೀವು ಬಸ್ಸಿನಲ್ಲಿ ಪ್ರಯಾಣ ಮಾಡಿದರೆ ಹೆಣ್ಣು ಮಕ್ಕಳಿಗೆ ಸರ್ಕಾರ ನೇರವಾಗಿ KSRTCಗೆ ದುಡ್ಡನ್ನು ತುಂಬ್ತಾ ಇದೆ. KSRTC depot manager ಇಲ್ಲಿ ಬಂದಿರ್ಬೋದು. KSRTC ಮೊದಲ ಲುಕ್ಷಾನದಲ್ಲಿತ್ತು. ಈ ಗೃಹಲಕ್ಷ್ಮಿ ಮತ್ತು ಈ ನಮ್ಮ ಗ್ಯಾರಂಟಿ ಯೋಜನೆ, ಶಕ್ತಿ ಯೋಜನೆ ಏನು ಬಂತಲ್ಲ, ಶಕ್ತಿ ಯೋಜನೆದ ಲಾಭದಿಂದ ಅವರು ಇವತ್ತು ಚೇತರಿಸ್ಕೊಳ್ತಾ ಇದ್ದಾರೆ. ಇವತ್ತು ಬಸ್ಗಳು ಲಾಭವನ್ನು ಮಾಡ್ತಾ ಇದ್ದಾರೆ, ಸಂಸ್ಥೆ ಲಾಭದಲ್ಲಿ ಬರ್ತಾ ಇದೆ. ವಿರೋಧ ಪಕ್ಷದವ್ರು ಏನ್ ಭಾಷಣ ಮಾಡ್ತಿದ್ರು, ಆಯ್ತಿನ KSRTC ಮುಚ್ಚಿಬಿಡ್ತಾರೆ ಇವರು ಅಂತ ಹೇಳ್ತಿದ್ರು. ನಾವು ಮುಚ್ಚುವಂತ ಪ್ರಸಂಗ ಬರಲಿಲ್ಲ. ಸರ್ಕಾರ ನೇರವಾಗಿ KSRTCಗೆ ಹಣ ಕಟ್ತೀವಿ. 2 ತಿಂಗಳಿಗೆ ಒಮ್ಮೆ ಪಾವತಿಸ್ತಾ ಇದ್ದಾರೆ ದುಡ್ಡನ್ನ. ಹೀಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ Muddebihal ವಿಧಾನಸಭಾ ಕ್ಷೇತ್ರದಲ್ಲಿ ಫಲಾನುಭವಿಗಳು ಎಷ್ಟಿದ್ದಾರೆ ಅಂತ ಕೇಳಿದ್ರೆ 40,305 ಜನ ಫಲಾನುಭವಿಗಳಿದ್ದಾರೆ. ಎಷ್ಟಿದ್ದಾರೆ? 40,305 ಫಲಾನುಭವಿಗಳಿದ್ದಾರೆ. ಕೆಲವು ಗ್ರಾಮಗಳಲ್ಲಿ 98%, 98% ಜನ ತಗೊಂತಾ ಇದ್ದಾರೆ. ಯೋಜನೆಗಳನ್ನು ಲೆಕ್ಕ ಹಾಕಿದ್ರೆ ಮಹಿಳೆಯರ ಸಂಖ್ಯೆಯನ್ನು ಅಲ್ಲಿ ತಗೊಂಡು ನೋಡಿದಾಗ ವಯೋವೃದ್ಧರು ಏನಿದ್ದಾರೆ, ಮನಿ ಯಜಮಾನರು ಏನಿದ್ದಾರೆ, 98% ಜನ ತಗೊಳ್ತಾ ಇದ್ದಾರೆ. ಎಲ್ಲೋ ಒಂದೆರಡು ಜನ ಬಿಡ್ತಾ ಇದ್ದಾರೆ ಅಷ್ಟೇ. ಬಸ್ ತಮಗೆ ಗೊತ್ತಿದೆ, ಹೆಚ್ಚು ಕಡಿಮೆ ಎಲ್ಲರೂ ಬಳಕೆ ಮಾಡ್ಕೋತಾ ಇದ್ದಾರೆ. ಶಾಲೆಗೆ ಹೋಗುವ ಮಹಿಳೆಯರಿಂದ ಹಿಡಿದು ವಯೋವೃದ್ಧರು ಕೂಡ ಅದನ್ನು ಉಪಯೋಗ ಮಾಡ್ಕೊತಾ ಇದ್ದಾರೆ. ಶ್ರೀಮಂತರು ಬಡವರು ಅನ್ನುವಂಥ ಪ್ರಶ್ನೆ ಇಲ್ಲ ಅದರಲ್ಲಿ, ಎಲ್ಲರೂ ಅದನ್ನು ಬಳಕೆ ಮಾಡ್ಕೋತಾ ಇದ್ದಾರೆ. ಮತ್ತು ರೇಷನ್ ಅನ್ನು ಕೊಡ್ತಕ್ಕಂಥದ್ದು ಅನ್ನಭಾಗ್ಯ ಯೋಜನೆಯಲ್ಲಿ, ಅನ್ನಭಾಗ್ಯ ಯೋಜನೆಯಲ್ಲಿ 5 ಕೆಜಿ ಅಕ್ಕಿಯನ್ನು ಕೊಡೋದಕ್ಕೆ ಕೇಂದ್ರ ಸರ್ಕಾರ ಹಿಂದೇಟ್ ಹಾಕಿದಾಗ, ಕೊಡಕ್ಕಾಗೋದಿಲ್ಲ ಅಂತ ಹೇಳಿದಾಗ, ನಾವು ಕೇಂದ್ರ ಸರ್ಕಾರಕ್ಕೆ ಏನು ಹಣ ಕೊಟ್ಟು ತಗೋಬೋದಾಗಿದೆ ಅಷ್ಟು ಹಣವನ್ನು ನೇರವಾಗಿ 170 ರೂಪಾಯಿ ನೇರವಾಗಿ ಅವ್ರ ಅಕೌಂಟಿಗೆ ಹಣ ಜಮಾ ಮಾಡ್ತಾ ಇದೆ. 5 ಕೆಜಿ ಅಕ್ಕಿ ಜಮಾ ಪ್ರತಿ ತಿಂಗಳ ಒಬ್ಬ ವ್ಯಕ್ತಿದು.
ಮತ್ತೆ ಸರ್ಕಾರ ಎಲ್ಲಿ ಎಡವಿದೆ? ಬಹಳ ಜನಕ್ಕೆ ಪತ್ರಿಕಾ ಮಾಧ್ಯಮದವ್ರಿಗೆ ಹೇಳ್ತೇನೆ, ಗ್ಯಾರಂಟಿ ಯೋಜನೆಯಿಂದ ಸರ್ಕಾರಕ್ಕೆ ತೊಂದರೆ ಆಗಿಲ್ಲ. ಸರ್ಕಾರಕ್ಕೆ ಏನಾರ ತೊಂದರೆ ಆಗಿದ್ರೆ ಹಿಂದಿನ ಸರ್ಕಾರಗಳು ಬಿಡಿ, ಸಾಲ ತಗೊಳ್ಳೋದು ಬೇರೆ ವಿಷಯ. ನಾವು ಸಾಲ ತಗೊಂತೀವಿ, ಅವರು ಸಾಲ ತಗೊಂತಾರೆ, ಮುಂದೆ ಬಂದವರು ಸಾಲ ತಗೊಂತಾರೆ. ನಮ್ಮ ಫಿಸ್ಕಲ್ ಡೆಫಿಸಿಟ್, ನಮ್ಮ ಡಿಸಿಪ್ಲಿನ್ ಇದರೊಳಗಡೆ ಎಷ್ಟು ಅಂದ್ರೆ ಆರ್ಥಿಕ ಒಂದು ಶಿಸ್ತಿನಲ್ಲಿ ಏನು ಸಾಲವನ್ನು ಪಡಿಬೋದಾಗಿದೆ ಅಷ್ಟು ಸಾಲವನ್ನ ಎಲ್ಲ ಸರ್ಕಾರಗಳು ಪಡಿಬೋದಾಗಿದೆ. ಆ ಪ್ರಕಾರವಾಗಿ ನಾವು ಪಡಿತಾ ಇದ್ದೀವಿ. ಅದು ಬೇರೆ ವಿಷಯ, ಆ ಸಾಲದ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಇನ್ನ 6 ತಿಂಗಳ ವರ್ಷ ಚುನಾವಣೆ ಐತಂದ್ರೆ ಮನಸ್ಸಿಚ್ಛೆ ಬಂದಂಗೆ ಸ್ಯಾಂಕ್ಷನ್, ಅಲ್ಲಿ ದುಡ್ಡೇ ಇಲ್ಲ, ಬೊಕ್ಕಸ್ನಾಗ ದುಡ್ಡೇ ಇಲ್ಲ. ಒಂದೊಂದು ಖಾತೆಯಲ್ಲಿ ಲಕ್ಷಾಂತರ ರೂಪಾಯಿಗಳು. ಅಷ್ಟೊಂದು ಸಾಲವನ್ನ ಬಾಕಿ ಕೊಡುವಂಥದ್ದು, ನೇರವಾಗಿ ಕಾಂಟ್ರಾಕ್ಟರ್ಗಳಿಗೆ ಕೊಡ್ತಕ್ಕಂಥದ್ದು, ಇಲಾಖೆ ಮುಖಾಂತರ ಪಾವತಿಸಬೇಕಾದಂಥ ಬಿಲ್ಗಳು 1 ಲಕ್ಷ ಚಿಲ್ಲರ್ ಅಂದಾಜಷ್ಟು ಕೋಟಿ ತಲೆ ಮೇಲೆ ಭಾರ ಹಾಕಿ ಹೋದ್ರೆ. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಮುಖ್ಯಮಂತ್ರಿಯವ್ರಿಗೆ ಅಂದೀವಿ, ಹಿಂದಿನವರು ಆರ್ಥಿಕ ಅಶಿಸ್ತನ್ನ ಮಾಡಿದ್ದಾರೆ, ಸ್ವಲ್ಪ ಮಟ್ಟಿಗೆ ಅದನ್ನು ತಡೀರಿ, ಬಿಲ್ಗಳನ್ನು ತಡೀರಿ, ಹೊಸ ಹೊಸ ಕೆಲಸಗಳಿಗೆ ಪ್ರೋತ್ಸಾಹ ಕೊಡ್ರಿ ಅನ್ನುವಂಥ ಮಾತನ್ನು ಹೇಳಿದೀವಿ. ನೋಡ್ರಿ ಎಷ್ಟು ಉದಾರ ಮನಸ್ಸಿನ ಮುಖ್ಯಮಂತ್ರಿ. ಅವ್ರು ಏನ್ ಹೇಳಿದ್ರು, ನಿಮ್ಮಪ್ಪ ಮಾಡಿದ ಸಾಲ ನೀವು ತೀರ್ಸಂಗಿಲ್ಲನಪ್ಪ ಅಂತಂದ್ರು. ನಿಮ್ಮಪ್ಪ ತಪ್ಪು ಮಾಡಿ ಸಾಲ ಮಾಡಿದಾನ, ಅದನ್ನ ನೀವು ತೀರ್ಸೋದಿಲ್ಲನೋ ಅಂತ ಕೇಳಿದ್ರು. ಹಾಗೆ ಸರ್ಕಾರ ನಿರಂತರವಾಗಿರ್ತಕ್ಕಂಥದ್ದು, ಸರ್ಕಾರ ನಿರಂತರವಾಗಿರ್ತಕ್ಕಂಥದ್ದು. ಆ ಸಾಲವನ್ನ ಬಾಕಿಯನ್ನ ಕೊಡುವಂತ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಆ ವಿಶ್ವಾಸದಿಂದಲೇ ನಾವು ಇವತ್ತು ಚುನಾವಣೆಗೆ ನಿಂತಂಥದ್ದು. ಆ ಜವಾಬ್ದಾರಿಯಿಂದ ನಾವು ಹಿಂದೆ ಸರಿಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ಎಲ್ಲ ಬಿಲ್ಗಳನ್ನ ಹಂತ ಹಂತವಾಗಿ ಪಾವತಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಇದು ನಮಗಾದಂಥ ತೊಂದರೆ. ನಮಗಾದಂಥ ತೊಂದರೆ ಇದರಲ್ಲಿ ಬಹಳಷ್ಟು ಜನ ಅರ್ಥ ಮಾಡ್ಕೋಬೇಕು.
ನಾನು ಮೊದಲನೇ ಸಲ ಶಾಸಕ ಆದಾಗ ವೀರೇಂದ್ರ ಪಾಟೀಲ್ರು ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಬಜೆಟಿನ ಗಾತ್ರ ಎಷ್ಟಿತ್ತು ಅಂದ್ರೆ ನೀವು ಗಾಬರಿ ಆಗ್ತೀರಿ. ಅಂದಾಜು 20,000 ಕೋಟಿ ಮಾತ್ರ ಇತ್ತು. ಎಷ್ಟಿತ್ತು ಅಂದಾಜು? ನಾನು ಹೆಚ್ಚು ಕಡಿಮೆ 3,03,000 ಕೋಟಿ ಈ ಕಡೆ ಆ ಕಡೆ ಇರ್ಬೋದು. 20,000 ಕೋಟಿ. SM Krishna ಸಾಹೇಬರು ಬಂದಾಗ ನಮ್ಮ ಬಜೆಟ್ಟಿನ ಗಾತ್ರ 35,000 ಕೋಟಿ. ಎಷ್ಟು? 35,000 ಕೋಟಿ. ಇವತ್ತ 3,11,000 ಕೋಟಿ ನಮ್ಮ ಬಜೆಟ್. ಎಷ್ಟು? 3,11,000 ಕೋಟಿ ನಮ್ಮ ಬಜೆಟ್. ಜನ ಇದನ್ನ ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಜನ ಮನಸ್ಸು ಬಂದಂಗೆ ಭಾಷಣ ಮಾಡ್ತಾರೆ. ನಾವು ಅವಾಗ ಒಂದು ಸಮುದಾಯ ಭವನಕ್ಕೆ 1 ಲಕ್ಷ ರೂಪಾಯಿ ಕೊಟ್ರೆ ಜನ ಬಹಳ ಖುಷಿ ಖುಷಿ ಹೋಗೋರು. ಜನ ಖುಷಿ ಖುಷಿ ಹೋಗೋರು. 1 ಲಕ್ಷ ರೂಪಾಯಿ ಅನುದಾನ ಕೊಟ್ರಿ ನಮಗಂತೇಳಿ. ಈಗ 10 ಲಕ್ಷ ರೂಪಾಯಿ ಕೊಟ್ಟರು ನಮಗೆ ಶಾಪ ಹಾಕ್ತಾರೆ, ಏನ್ರಿ ಅರ್ಧಕ್ಕ ನಿಂತ್ರಿ ಅಂತ. 1 ಲಕ್ಷ ರೂಪಾಯಿ ಕೊಟ್ರೆ ಜನ ತಮ್ಮಷ್ಟಕ್ಕೆ ತಾವೇ ದುಡ್ಡನ್ನು ಹಾಕೊಂಡು ಸಮುದಾಯದ ವಂತಿಕೆಯನ್ನು ಮಾಡಿಕೊಂಡು ಸಂಪೂರ್ಣ ಮಾಡ್ಕೋತಿದ್ರು. ಈಗ 10 ಲಕ್ಷ ರೂಪಾಯಿ ಕೊಟ್ಟರು ಕೂಡ ಎಲ್ರಿ ಬರೇ ಕಂಬ ನಿಂತಾವು, ಸ್ಲ್ಯಾಬ್ ಆಗಿಲ್ಲ, ನೀವು ಕೊಟ್ಟಿದ್ದು ಏನಾಯ್ತು, ಏನೋ ಎದಕ್ಕೂ ಬರ್ಲಿಲ್ರಿ ಅಂತ ಮಾತಾಡಕ್ ಚಾಲು ಮಾಡ್ತಾರೆ ಕಟ್ಟಿ ಮೇಲೆ ಕುಂತ. ಅಂದ್ರೆ ಅರ್ಥ ಮಾಡ್ಕೋಬೇಕು ಜನ, ಸರ್ಕಾರವನ್ನ ನಡೆಸೋದು ತಂತಿಯ ಮೇಲೆ ನಡೆದಂತೆ ಅನ್ನೋದನ್ನು ತಿಳ್ಕೋಬೇಕು ನೀವು. ಸರ್ಕಾರ ಒಂದು ಕಡೆ ಜನರನ್ನ ಬಡತನ ರೇಖೆಗಿಂತ ಮೇಲಿರ್ತಕ್ಕಂಥ ವೆಲ್ಫೇರ್ ಸ್ಕೀಮ್ಸ್ ಅಂತೀವಿ, ಅದನ್ನ ಬಹಳಷ್ಟು ದೃಷ್ಟಿಕೋನ ಇಟ್ಕೊಂಡು ನೋಡ್ಬೇಕು. ಶಿಕ್ಷಣಕ್ಕೆ ಒತ್ತು ಕೊಡ್ಬೇಕು, ಆರೋಗ್ಯಕ್ಕೆ ಒತ್ತು ಕೊಡ್ಬೇಕು, ಹೆಣ್ಮಕ್ಳ ಕಲ್ಯಾಣಕ್ಕೆ ಒತ್ತು ಕೊಡ್ಬೇಕು, ಗ್ರಾಮೀಣ ರಸ್ತೆಗಳಿಗೆ ಒತ್ತು ಕೊಡ್ಬೇಕು, ಕುಡಿ ನೀರಿಗೆ ಒತ್ತು ಕೊಡ್ಬೇಕು, ಮತ್ತು ಸರ್ಕಾರಕ್ಕೆ ಆದಾಯ ಬರ್ತಕ್ಕಂಥ ಮೂಲಗಳ ಸಂಪನ್ಮೂಲಗಳನ್ನು ಕೂಡ ನೋಡಬೇಕು. ಜನರಿಗೆ ಕೇವಲ ಟ್ಯಾಕ್ಸ್ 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 ಅಂತ ಬರೇ ಟ್ಯಾಕ್ಸ್ ಹಾಕ್ಲಿಕ್ಕೂ ಆಗೋದಿಲ್ಲ. ಸಂಪನ್ಮೂಲಗಳನ್ನು ಕೂಡ ನಾವು ನೋಡಬೇಕು. ಇವತ್ತು ಕೇವಲ ಬೆಂಗಳೂರಿಂದ ಮತ್ತು ಈ ಸಾಫ್ಟ್ವೇರ್ IT BT ಪಾರ್ಕ್ಗಳಿಂದ 50% ನಮ್ಮ ಬಜೆಟಿನ ಹಣ ಅವರಿಂದ ಬರ್ತಾ ಇದೆ.
SM Krishna ಅವರಿದ್ದಂಥ ಕಾಲದಲ್ಲಿ ಈ ಮುಂದಾಲೋಚನೆ ಇರದೆ ನಮ್ಮಲ್ಲಿಗೆ ಈ IT ಪಾರ್ಕ್ಸ್ಗಳನ್ನು ತರುವಂಥದ್ದು ಆಲೋಚನೆ ಆಗಿರಲಿಲ್ಲ ಅಂದ್ರೆ, ವಿಜ್ಞಾನದ ಒಂದು ಕ್ರಾಂತಿ ಆಗದೆ ಇದ್ರೆ ನಮ್ಮ ಪರಿಸ್ಥಿತಿ ಏನಿರ್ತಿತ್ತು? ಇದನ್ನ ಅರ್ಥ ಮಾಡ್ಕೋಬೇಕು. ವಿರೋಧ ಪಕ್ಷದವ್ರು ಹೇಳ್ತಾರೆ, ಏನ್ರಿ ಎಲ್ಲ ದಿವಾಳಿ, ಎಲ್ಲಿ ದಿವಾಳಿ ಆಗಿಲ್ಲ ನಮ್ಮ ಸರ್ಕಾರ. ಮೊನ್ನೆ ತಾನೇ ಈ ಪುರಸಭೆಗಳಿಗೆ ಇವರಿಗೆ 9 ಕೋಟಿ ರೂಪಾಯಿ, ತಾಳಿಕೋಟೆಯವ್ರಿಗೆ 8 ಕೋಟಿ, 8 ಕೋಟಿ, ನಿಮಗೆ 8 ಕೋಟಿ, ನಿಮಗೆ 8, ತಾಳಿಕೋಟೆಯವರಿಗೆ 8, 47ಕ್ಕೆ 4, 4, 4 ಕೋಟಿ ಮಂಜೂರಾಯ್ತು ವಿಶೇಷ ಅನುದಾನದಲ್ಲಿ. ಮತ್ತೆ ಹಣ ಇರಲಿಲ್ಲ ಅಂದ್ರೆ ಹೆಂಗ್ ಮಂಜೂರಾಗ್ತಿತ್ತು? ಹಣ ಇಲ್ಲಾಂದ್ರೆ ಹೇಗೆ ಮಂಜೂರಾಗ್ತಿತ್ತು? ಈ ವರ್ಷ ನೀರಾವರಿಗೆ 20,000 ಕೋಟಿ ಕೊಡ್ತಾ ಇದ್ದಾರೆ. ಹೋದ ವರ್ಷ 20,000 ಕೋಟಿ ಕೊಟ್ಟರು ಯಜಮಾನ್ರೆ. 4,500 ಕೋಟಿ ಬಡ್ಡಿ ಕಟ್ಟಕ್ ಹೋಯ್ತು ನಮ್ದು. ತಗೊಂಡಂತ ಸಾಲದ ಮೇಲೆ ಬಡ್ಡಿ ಕೊಡಾಕ 4,500 ಕೋಟಿ ಹೋಗ್ತದೆ. ಎಷ್ಟು ಜನ ಇದನ್ನ ಆಲೋಚನೆ ಮಾಡ್ತಾರೆ? ಹಿಂದೆ ಮಾಡಿದವರು ತಪ್ಪನ್ನ ತೊಳೆದ ಒಂದು ದೊಡ್ಡ ಕೆಲಸ ಆಗಿದೆ ಇದೊಂದು ವರ್ಷ. ಅದಕ್ಕೆ ನಮ್ಮ ಕಾರ್ಯಕರ್ತರಾಗಲಿ, ನೀವು ಪಂಚಾಯಿತಿ ಅಧ್ಯಕ್ಷಗಳಾಗಲಿ, ನೀವೆಲ್ಲ ಇವತ್ತು ಪ್ರಜಾಪ್ರಭುತ್ವದ ಸ್ತಂಭಗಳು, ಪ್ರಜಾಪ್ರಭುತ್ವದ ಪಿಲ್ಲರ್ಸ್ ನೀವು, ಸ್ತಂಭಗಳು ನೀವು. ನೀವು ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಸರಿಯಾದ ಮಾಹಿತಿಯನ್ನ ಜನಕ್ಕೆ ಕೊಟ್ಟರೆ, ಪ್ರತಿನಿತ್ಯ ಸರ್ಕಾರಗಳ ಏನ್ ನಡೀತಾವು, ಏನ್ ಮಾಡ್ತಾವೆ ಅನ್ನುವಂಥ ತಿಳುವಳಿಕೆನ ಜನಕ್ಕೆ ಕೊಡೋದಾತಂದ್ರೆ, ಗ್ರಾಮ ಸಭಾ ಮಾಡುವ ಮುಖಾಂತರ ಜನರಿಗೆ ಒಂದು ಹೊಸ ವಿಶ್ವಾಸ ಸರ್ಕಾರಗಳ ಮೇಲೆ ಬರುತ್ತೆ, ಸರ್ಕಾರದ ಬಗ್ಗೆ ಗೌರವನಿಟ್ಟುವಂತಾರೆ. ಇಲ್ಲದೇ ಇದ್ರೆ ಅಪಪ್ರಚಾರ ಆಯಿತು ಅಂತಂದ್ರೆ ಸರ್ಕಾರದ ಬಗ್ಗೆ ಗೌರವ ಕಡಿಮೆ ಆಗ್ತೈತೆ. ನಾಳೆ ದಿವಸ ಚುನಾವಣೆಗಳು ಚುನಾವಣೆಯಾಗಿ ನಡೆಯೋದಿಲ್ಲ, ಅದೊಂದು ವ್ಯಾಪಾರ ಆಗಿ ನಡೀತು. ಇವತ್ತು ಆ ಪರಿಸ್ಥಿತಿಗಳು ಬಂದು ನಿಂತಾವು. ಚುನಾವಣೆಗಳು ಇವತ್ತು ಚುನಾವಣೆ ಆಗಿಲ್ಲ, ಇವತ್ತು ವ್ಯಾಪಾರಗಳಾಗಿದ್ದಾವೆ.
ಇದು ಅರ್ಥ ಮಾಡ್ಕೋಬೇಕು ಬಹಳ ಮುಖ್ಯವಾಗಿ. ಅದಕ್ಕೆ ಇವತ್ತು ಹಿರೇಗೌಡರನಿಗೆ ಹೇಳಿದೆ ನಾನು, ಹಿರೇಗೌಡ್ರ, ನಿಮ್ಮ ವ್ಯಾಪ್ತಿ ಕೇವಲ ಈ ಗ್ಯಾರಂಟಿ 5ಕ್ಕೆ ಸೀಮಿತ ಇಲ್ಲ. ನೀವು ತಾಲೂಕಿನ ಎಲ್ಲ ಆಫೀಸರ್ಗಳನ್ನ ಕರೆದು ಮೇಲಿಂದ ಮೇಲೆ ಅವ್ರ ಕೂಡ ಚರ್ಚೆ ಮಾಡ್ತಾ ಇರ್ರಿ, ಅದರ ಬಗ್ಗೆ ತಿಳುವಳಿಕೆ ಪಡ್ತಕ್ಕಂಥದ್ದಾಗ್ಲಿ. ಅವ್ರಿಗೂ ಕೂಡ KDP meeting attend ಆಗ್ತಾರೋ, ಪ್ರತಿಯೊಂದು ಇಲಾಖೆಯ ಮಾಹಿತಿ ಕೂಡ ಅವ್ರ ಹತ್ರ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಬರಬೇಕಾಗ್ತದೆ. ಎಲ್ಲಿ ತಪ್ತಾ ಇದ್ದೇವೆ, ರೆವಿನ್ಯೂ ಇಲಾಖೆ ಇವತ್ತು BPL card ಕೊಡ್ತಕ್ಕಂಥ ಜವಾಬ್ದಾರಿ ಯಾರ್ದಿದೆ? ರೆವಿನ್ಯೂ ಇಲಾಖೆಗೆ ಮುಖ್ಯವಾಗಿ ಸಂಬಂಧಪಡುತ್ತದು. ನೀವು ರೆವಿನ್ಯೂ ಇಲಾಖೆಯವ್ರು ಕರಿಬೋದು, ಆಹಾರ ಇಲಾಖೆಯವ್ರ ಫುಡ್ ಡಿಪಾರ್ಟ್ಮೆಂಟ್ ಕರಿಬೋದು, KSRTC ಕರಿಬೋದು, KB ಮುಂಜಾನೆಯಿಂದ ಸಂಜೆ ತನ ಸಮಸ್ಯೆ, ಹಾದಿ ಮನೆಯವರು ನಿಮ್ಮ ಸಮಸ್ಯೆಗಳು ಗ್ಯಾರಂಟಿ ಕೊಟ್ಟಿವಂತ ಲೈನ್ ತಗೊಂಡು ಕುಂತ್ರೆ ಏನ್ ಮಾಡೋದು ನಾವು? ಪ್ರತಿಯೊಂದು ಇಲಾಖೆಯದು ಕೂಡ ಅವ್ರು ಚರ್ಚೆ ಮಾಡ್ಬೋದು. ಹಂಗ ಮಕ್ಕಳ ಕಲ್ಯಾಣ CDP ಬಂದಿದಾರ? ಎಲ್ಲಿದ್ದಾರೆ? ಎಲ್ಲ ಇಲಾಖೆಯನ್ನು ಇವತ್ತು ಹಿರೇಗೌಡರು ಕರೆದಂತಹ ಸಂದರ್ಭದಲ್ಲಿ ನಾನು ಒಂದು ಸೂಚ್ಯವಾಗಿ ಹೇಳ್ತೇನೆ, ದಯವಿಟ್ಟು ಎಲ್ಲರಿಗೂ, ಅವರು ಯಾವುದೇ ಸಂದರ್ಭದಲ್ಲಿ ಜನ ಸಹಾಯ ಆಗ್ತಕ್ಕಂಥ ಕೆಲಸಕ್ಕೆ ನಿಮಗೆ ಫೋನ್ ಮುಖಾಂತರ ಆಗಲಿ ಸಂದರ್ಶನ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಗೌರವ ಕೊಟ್ಟು ಕೆಲಸ ಮಾಡ್ತಕ್ಕಂಥದ್ದಾಗಬೇಕಂತ ಹೇಳಿ ಒಬ್ಬ ಈ ಸ್ಥಳೀಯ ಶಾಸಕನಾಗಿ ಈ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಕೇವಲ ಒಂದು ಜವಾಬ್ದಾರಿ ಕೊಟ್ಟು ಅವ್ರಿಗೆ ಕುಂದ್ರಸಕ್ಕೆ ಕರೆದಿಲ್ಲ ನಾವು. ಒಂದು ಅಲಂಕಾರ ಮಾಡ್ಕೊಂಡು ಕುಂದ್ರಲಿ ಕುರ್ಚಿ ಒಬ್ಬರಿಗೆ ಪೋಸ್ಟ್ ಕೊಟ್ಟಿವಿ ಅಂತ ಅನಿಸ್ಕೊಳಕ್ ಕುಂತಿಲ್ಲ ನಾವು. ಕೆಲಸ ಮಾಡಲಿ, ಎಲ್ಲರೂ ಸಹಾಯ ಸಹಕಾರ ಆಗಬೇಕು. ಈ ಮುನ್ಸಿಪಾಲ್ಟಿ ಅಧ್ಯಕ್ಷರಿದ್ದಾರೆ. ನಾನು ಮುನ್ಸಿಪಾಲ್ಟಿಯಲ್ಲಿ ನಡೀತಕ್ಕಂಥ ಪ್ರತಿನಿತ್ಯದ ವ್ಯವಹಾರಗಳಲ್ಲಿ ನಾನು ಎಂದೂ ಕೂಡ ತಲೆ ಹಾಕೋದಿಲ್ಲ, ಎಂದೂ ಕೂಡ ತಲೆ ಹಾಕೋದಿಲ್ಲ. ಸಲಹೆಗಳನ್ನು ಕೊಡ್ತೇನೆ. ನಾ ಬಾಡಿ ಮೀಟಿಂಗ್ ಹೋದಾಗೂ ಅಷ್ಟೇ ಸಲಹೆಗಳನ್ನು ಕೊಡ್ತೇನೆ. ಆದರೆ ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗೋದು ಅವ್ರ ಕೆಲಸ. ಅವ್ರಿಗೆ ಅನುದಾನ ಬೇಕು, ಸರ್ಕಾರದಲ್ಲಿ ಪ್ರಯತ್ನ ಮಾಡಿ ಅನುದಾನ ಕೊಡಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆದರೆ ದಿನನಿತ್ಯದ ಕೆಲಸ ನಿರ್ವಹಣೆ ಮಾಡ್ತಕ್ಕಂಥದ್ದು, ನಿರ್ವಹಣೆ ಮಾಡೋದು ಅವ್ರ ಜವಾಬ್ದಾರಿ. ತಾಲೂಕು ಪಂಚಾಯತಿಯವರು ತಾಲೂಕು ಪಂಚಾಯತಿ ನಿರ್ವಹಣೆ ಮಾಡಬೇಕು, ಪಂಚಾಯತಿಯವರು ನಿಮ್ಮ ಕೆಲಸವನ್ನು ನೀವು ನಿವಾರಣೆ ಮಾಡಬೇಕು. ಕುಡಿಯೋಕೆ ನೀರಿಲ್ಲ ಅಂತ ನನಗೆ ಫೋನ್ ಮಾಡ್ತಾರೆ ರಾತ್ರಿಗೆ ಎಷ್ಟೊತ್ತಿಗೆ? 12 ಗಂಟೆಗೆ.
ನಾನು ಕೇಳ್ತೀನಿ, ನಿಮ್ಮೂರ ಪಂಚಾಯತಿ ಮೆಂಬರು, ನಿಮ್ಮೂರ ಅಲ್ಲೇ ಅಧ್ಯಕ್ಷರ ಮರಾಯ, ನನಗೆ ರಾತ್ರಿ 12 ಗಂಟೆಗೆ ಕುಡಿಯೋಕೆ ನೀರಿಲ್ಲ ಅಂತ ಫೋನ್ ಮಾಡ್ತಿರ್ಲಿ, ಹೆಂಗಿದು ಅಂತ ಕೇಳ್ತೀನಿ. ಅಂದರೆ ಯಾಕಿದು ಆಗ್ತಾ ಇದೆ ಅಂದರೆ, ನಮ್ಮ ಅಧಿಕಾರದ ವ್ಯಾಪ್ತಿ ಏನಿದೆ ಅನ್ನೋದು ನಾವು ಯಾರೂ ತಿಳ್ಕೊಂಡಿಲ್ಲ. ಅದಕ್ಕೆ ಮೊನ್ನೆ ನಾನು ನಮ್ಮ ಸುನೀಲ್ ಗೌಡ ಪಾಟೀಲ್ ಬಂದಾಗ ಹೇಳಿದೆ, ನಾನು ಆ ಪುಸ್ತಕವನ್ನು ಪ್ರತಿಯೊಂದು ಮೆಂಬರಿಗೆ ತಲುಪಿಸುವಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದೆ. ಅದನ್ನು ಪ್ರಿಂಟಿಗೆ ಅದನ್ನು ಬುಕ್ ಮಾಡ್ತೇನೆ, ಪ್ರತಿಯೊಂದು ಮೆಂಬರಿಗೆ ಕೂಡ ಆ ಪುಸ್ತಕಗಳನ್ನು ತಲುಪಿಸ್ತೇನೆ. 36 ಇಲಾಖೆಗಳು ಬರ್ತವೆ. ಪಂಚಾಯತಿಯವರು ಕಾರ್ಯವ್ಯಾಪ್ತಿಯಲ್ಲಿ 36 ಇಲಾಖೆಯ ಕಾರ್ಯವ್ಯಾಪ್ತಿ ಇದೆ ನಿಮಗೆ. ಆ ಎಲ್ಲ ಇಲಾಖೆಗಳ ಬಗ್ಗೆ ಕೂಡ ನೀವು ಮಾಹಿತಿ ಪಡಿಬೋದಾಗಿದೆ. ಆ ಪುಸ್ತಕದಲ್ಲಿ ಸಂಪೂರ್ಣವಾಗಿ ಉಲ್ಲೇಖ ಆಗಿದೆ. ಅದಕ್ಕೆ ಇದನ್ನ ಯಾಕೆ ಈ ಸಂದರ್ಭ ಬಳಕೆ ಮಾಡ್ಕೊಂಡು ಹೇಳ್ತೀನಿ ಅಂದ್ರೆ, ನಾವು ಕೆಲಸ ಜನಸಾಮಾನ್ಯರ ಕೆಲಸ ಮಾಡುವಾಗ ಇಲ್ಲಿ ಪಕ್ಷಪಾತ ಬೇಡ, ಅಭಿವೃದ್ಧಿ ಕಡೆ ಗುರಿ ಕಡೆ ಇಟ್ಟು ನಾವು ಲಕ್ಷ್ಯ ಕೊಟ್ಟು ಕೆಲಸ ಮಾಡೋಣ, ಅಭಿವೃದ್ಧಿ ಕಡೆ ದೃಷ್ಟಿ ಇಟ್ಕೊಂಡು ಕೆಲಸ ಮಾಡೋಣ. ಈ ದೃಷ್ಟಿಕೋನದಿಂದ ನಾವು ಮುಂದುವರೆದ್ರೆ ಬಹುತೇಕ ಮುಂದೆ ಬರುವಂತಹ ದಿವಸದಲ್ಲಿ ನಾವು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ. ನಾನು ಮೊನ್ನೆ ತಾನೇ ಹೇಳಿದೆ, ಒಂದು ಹೆಣ್ಮಗಳು IAS pass ಆಗಿ ನೇರವಾಗಿ ನೇಮಕಾತಿ ಆಯ್ತಕಿ, ಒಂದು ಡೆಪ್ಟಿ ಕಮಿಷನರ್ ರ್ಯಾಂಕ್ ಅದು. ಆ ಎಮ್ಮ ಒಂದು ವರ್ಷ ನೌಕರಿ ಮಾಡಿ ರಾಜಸ್ಥಾನದಲ್ಲಿ ರಾಜೀನಾಮೆ ಕೊಟ್ಲಕ್ಕೆ. ರಾಜೀನಾಮೆ ಕೊಟ್ಟು ಪಂಚಾಯಿತಿಯ ಸದಸ್ಯನಾಗಿ ಆರಿಸಿ ಬಂದ್ರು. ಪಂಚಾಯಿತಿ ಅಧ್ಯಕ್ಷ ಆದ ಮೇಲೆ ಇಡೀ ಭಾರತ ದೇಶದ ಕಣ್ಣನ್ನ ತೆರೆಸಿದ್ಲಕ್ಕೆ. ಅಂದ್ರೆ ಒಂದು ಪಂಚಾಯತಿ ಹ್ಯಾಕ್ ಕೆಲಸ ಮಾಡ್ಬೋದು ಅಂತ ಹೇಳಿ ಕೆರೆ ಕಟ್ಟುಗಳನ್ನ ಕಟ್ಟಿ ಎಲ್ಲಿ ನೀರು ಸಿಗ್ಲಾರ್ದಂತಹ ಪರಿಸ್ಥಿತಿ ಇತ್ತು ಅಲ್ಲಿ ನೀರಾವರಿಯನ್ನ ಮಾಡಿ ತೋರಿಸಿದಂತ ಮಹಾನ್ ಏನಪ್ಪಾ ಅಂದ್ರೆ ಹೆಣ್ಮಗಳು. ಆಕೆ ಹೆಸರು ಬರ್ತಾ ಇಲ್ಲ, ಸಾಧನೆ ಮಾಡಿ ತೋರಿಸಿದ್ಲು. ಇದೇ NREG ಸ್ಕೀಮನ್ನು ಬಳಕೆ ಮಾಡಿಕೊಂಡು. ಯಾವುದೇ ಅಧಿಕಾರ ಸಣ್ಣದಲ್ಲ, ಸಿಕ್ಕಾಗ ಅದು ಸದ್ಬಳಕೆ ಮಾಡ್ಕೋಬೇಕು. ಇದು ನಮ್ಮ ಗುರಿಯಾಗಿರ್ಬೇಕು. ಅದಕ್ಕೆ ಯಾರಿಗೆ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಮನಸ್ಸಿಲ್ಲೋ ಅವರು ಇಲ್ಲಿಂದ ಹೋಗ್ಲಿ, ಒತ್ತಾಯ ಇಲ್ಲ ಯಾರಿಗೂ ಇಲ್ಲಿ ಮಾಡಲೇಬೇಕು ಅನ್ನುವಂಥ ಒತ್ತಾಯ ಯಾರ್ದೂ ಇಲ್ಲ. ಇಲ್ಲಿ ಸರಿಯಾಗಿ ಕೆಲಸ ಮಾಡುವಂಥ ಮನಸ್ಸಿಲ್ಲ ಅಂದ್ರೆ ಹೋಗ್ಲಿ, ಅದು ಎಲ್ಲರಿಗೂ ಸಂಬಂಧ.
ಯಾಕಂದ್ರೆ 42 ವರ್ಷ 1981ರಿಂದ DK Naikar ಸಾಹೇಬರು ಮೊದಲೇ ಚುನಾವಣೆಯಲ್ಲ ಪಾಲ್ಗೊಂಡು MP ಚುನಾವಣೆಯಲ್ಲಿ ಪಾಲ್ಗೊಂಡಂಥ ಸಂದರ್ಭ. ಅದಾದ ನಂತರ HK Patil ಎಲೆಕ್ಷನ್ನಲ್ಲಿ ಪಾಲ್ಗೊಂಡೆ. 78ನೇ ಇಸ್ವಿಯಲ್ಲಿ ದೇಶಮುಖರ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದೇನೆ. ತದನಂತರ TAPCMS chairman ಆಗಿ 1983ರಿಂದ ಸಕ್ರಿಯ ರಾಜಕಾರಣದಲ್ಲಿ ನಾನು ಬಂದಿದ್ದೇನೆ. 1983ರಲ್ಲಿ. ಅಲ್ಲಿಂದ ಇಲ್ಲಿಗೆ ಇರುವಂಥ ಅನುಭವ ಏನಂದ್ರೆ, ನನಗೆ ಯಾರು ಪಕ್ಷಕ್ಕೆ ನಿಷ್ಠಾವಂತರಿದ್ದಾರೆ, ಯಾರು ಬಡವರ ಬಗ್ಗೆ ಕಾಳಜಿ ಇದೆ, ಯಾವ ವ್ಯಕ್ತಿಯ ಸ್ವಭಾವ ಏನನ್ನೋದು ನಾ ಯಾರಿಂದನೂ ಕಲಿಬೇಕಾಗಿಲ್ಲ, ನಾನು ಕಲಿಬೇಕಾಗಿಲ್ಲ, ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಕಡಿಮೆ ನಾನು. ಆದರೆ ಈ ಕಾಂಗ್ರೆಸ್ಸಿನ ತೇರೇನಿದೆ ಅಲ್ಲ, ಕಾಂಗ್ರೆಸ್ಸಿನ ತೇರು ಇದು ನಾನಿರ್ತೀನೋ ನಾನು ಇರೋದಿಲ್ಲೋ, ಯಾರು ಇರ್ತಾರೋ ಯಾರು ಇರೋದಿಲ್ಲೋ, ಆ ತೇರು ಸದಾಕಾಲ ಏನಪ್ಪ ಅಂದ್ರೆ ತನ್ನ ಜಾತ್ರೆ ಮಾಡೇ ಮಾಡ್ತೈತಿ. ಇದು ನೆನ್ಪಿಟ್ಕೊಳ್ಳಿ ಎಲ್ಲರೂ, ಇದು ನೆನ್ಪಿಟ್ಕೊಳ್ಳಿ. ನನ್ನಿಂದನೇ ಇದು ಕಾಂಗ್ರೆಸ್ ಪಾರ್ಟಿ ನಡೀತೆ ಅನ್ನುವಂಥದ್ದನ್ನ ಯಾರ ತಿಳ್ಕೊಂಡ್ರೆ ಅವರಂತ ಶತಮೂರ್ಖರು ಯಾರೂ ಅಲ್ಲ. ಈ ತೇರು ಹೆಂಗೆ ಸಾಗ್ತಾ ಇದೆ ನೋಡಿದ್ದೇನೆ ನಾನು. ಪಕ್ಷಕ್ಕೆ ನಿಷ್ಠಾವಂತರಾಗಿರ್ಬೇಕು, ಅದರ ಜೊತೆಯಾಗಿ ಬೇರೆ ಪಕ್ಷದವ್ರಿಗೆ ಅನ್ಯಾಯ ಮಾಡತಕ್ಕಂಥ ಭಾವನೆ ಇರಬಾರ್ದು. ಬಡವನಿಗೆ ಪಕ್ಷ ಇರೋದಿಲ್ಲ, ಬಡವನಿಗೆ ಪಕ್ಷ ಇಲ್ಲ, ಎಲ್ಲರಿಗೆ ಆ ಪಕ್ಷನೇ ಇರೋದಿಲ್ಲ ಅವನಿಗೆ. ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರಿಗೆ ಬೆನ್ನು ಹತ್ತಾರೆ. ಮನೆ ಕೊಡುವಂಥ ಕೆಲಸದಲ್ಲಿ, ಅವರಿಗೆ ಆಹಾರ ಕೊಡುವಂಥ ಕೆಲಸದಲ್ಲಿ, ಅವರಿಗೆ ಸರ್ಕಾರದ ಬರುವ ಸೌಲಭ್ಯ ಏನೇ ಆಗಿರಲಿ ಅದನ್ನು ತಲುಪಿಸೋದ್ರಲ್ಲಿ ನಾವು ನೀವು ಜೊತೆಗೂಡಿ ಕೆಲಸ ಮಾಡಿದರೆ ಇನ್ನೂ ಹೆಚ್ಚು ಮೆರುಗು ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ, ನಮಗೆ ಬರುತ್ತೆ. ಬೇರೆ ಪಾರ್ಟಿಯವರು ಅದ್ರ ಬಗ್ಗೆ ಸಜೆಷನ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೆಲಸ ಮಾಡೋಣ, ಪಕ್ಷಾತೀತವಾಗಿ ಕೆಲಸ ಮಾಡೋಣ. ನ್ಯಾಯ ಎಲ್ಲಿದೆ ಅದಕ್ಕೆ ಬೆನ್ನು ಹತ್ತೋಣ. ನಮ್ಮ ಮೋಸ ಮಾಡ್ಯಾನ, ವಂಚನೆ ಮಾಡ್ಯಾನ ಅಂದ್ರೆ ಬೆನ್ನು ಹತ್ತೋನು ಅಂತ ಹೇಳೋದಿಲ್ಲ ನಾನು. ಅವನಿಗೆ ಬುದ್ಧಿ ಹೇಳೋಣ, ತಿದ್ದು ಪ್ರಯತ್ನ ಮಾಡೋಣ. ತಿದ್ದುಕೊಳ್ಳದೇ ಇದ್ರೆ ಅವ್ರ ಪಾಡಿಗೆ ಅವ್ರನ್ನ ಬಿಡೋಣ.
ಅದಕ್ಕೆ ಇವತ್ತು ಬಹಳ ಜವಾಬ್ದಾರಿ ದಿನ. ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಗೌಡರಿಗೆ, ಶಂಕರಗೌಡರಿಗೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.